ಟೈಟಲ್: ನಿಮ್ಮ ಹಣವನ್ನು ಸಮರ್ಥವಾಗಿ ನಿರ್ವಹಿಸುವ ಸೂಕ್ತ ವಿಧಾನಗಳು, personal finance basics in Kannada. ನಮಸ್ಕಾರ ಸ್ನೇಹಿತರೆ, ನಾನು ಪೂಜಾ. Welcome back to my channel Deepti ಕನಸು ಡ್ರೀಮಿಂಗ್ ಚಾನಲ್. ಈ ದಿನ ನಮ್ಮ ಹಣವನ್ನು ಹೇಗೆ ಸರಿಯಾಗಿ ನಿರ್ವಹಿಸಬೇಕು ಎಂಬುದರ ಬಗ್ಗೆ ಮಾತನಾಡೋಣ. ಅಂದರೆ ಹಣ ಸಂಪಾದನೆ, ಉಳಿತಾಯ, ಬಂಡವಾಳ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಮತ್ತು ಖರ್ಚು ನಿರ್ವಹಣೆ. ಸರಿಯಾದ ಹಣಕಾಸು ಯೋಜನೆಯಿಂದ ನೀವು ಭವಿಷ್ಯವನ್ನು ಸುರಕ್ಷಿತವಾಗಿ ನಿರ್ಮಿಸಬಹುದು. ಸ್ಟೆಪ್ ಒಂದು, ನಿಮ್ಮ ಆದಾಯವನ್ನು ಅರ್ಥಮಾಡಿಕೊಳ್ಳಿ. ಮೊದಲನೆಯದಾಗಿ, ನೀವು ತಿಂಗಳಿಗೆ ಅಥವಾ ವರ್ಷಕ್ಕೆ ಎಷ್ಟು ಹಣ ಸಂಪಾದಿಸುತ್ತೀರಿ ಎಂಬುದನ್ನು ಸರಿಯಾಗಿ ಲೆಕ್ಕ ಹಾಕಿಕೊಳ್ಳಿ. ನೀವು ಎಲ್ಲಿಂದ ಎಲ್ಲಿಂದ ಆದಾಯ ಪಡೆಯುತ್ತೀರಿ, ಉದಾ ಜಾಬ್, ಬಿಸಿನೆಸ್, ಪಾರ್ಟ್ ಟೈಮ್ ಕೆಲಸ, ಬಂಡವಾಳ ಹೂಡಿಕೆ ಇತ್ಯಾದಿ. ನಿಮಗೆ ನಿಶ್ಚಿತ ಆದಾಯವಿದೆಯಾ ಅಥವಾ ಅಸ್ಥಿರ ಆದಾಯವೇ ಎಂಬುದನ್ನು ಗಮನಿಸಿ. ಸ್ಟೆಪ್ ಎರಡು, ಖರ್ಚನ್ನು ದಾಖಲಿಸಿ ಮತ್ತು ನಿಯಂತ್ರಿಸಿ. ನೀವು ದಿನನಿತ್ಯ ಮಾಡುತ್ತಿರುವ ಖರ್ಚನ್ನು ಒಂದು ಡೈರಿಯಲ್ಲಿ ಅಥವಾ ಮೊಬೈಲ್ ಆಪ್ನಲ್ಲಿ ದಾಖಲಿಸಿ. ಅಗತ್ಯ ಮತ್ತು ಅನಗತ್ಯ ಖರ್ಚುಗಳ ನಡುವಿನ ವ್ಯತ್ಯಾಸವನ್ನು ಅರಿತುಕೊಳ್ಳಿ. ನಿಮ್ಮ ಆದಾಯದ ಶೇಕಡಾ ಐವತ್ತು ಶೇಕಡಾ ಅಗತ್ಯ ವಸ್ತುಗಳಿಗೆ, ಬಿಲ್, ಊಟ, ಬಾಡಿಗೆ ಮೀಸಲಿಡಿ. ಮೂವತ್ತು ಶೇಕಡಾ ಇಚ್ಛೆಗಳಿಗಾಗಿ, ಫನ್, ಟ್ರಾವೆಲ್ ಮತ್ತು ಇಪ್ಪತ್ತು ಶೇಕಡಾ ಉಳಿತಾಯ, ಬಂಡವಾಳ ಹೂಡಿಕೆಗಾಗಿ ಬಳಸಿರಿ. ಸ್ಟೆಪ್ ಮೂರು, ಉಳಿತಾಯದ ಮಹತ್ವ. ಪ್ರತಿದಿನ ಅಥವಾ ತಿಂಗಳಿಗೆ ಕೆಲವು ಪ್ರಮಾಣದ ಹಣವನ್ನು ಉಳಿತಾಯ ಮಾಡಲು ಗುರಿ ಹಾಕಿ. ತುರ್ತು ಸಂದರ್ಭಗಳಿಗೆ ಇಮರ್ಜೆನ್ಸಿ ಫಂಡ್ ಕನಿಷ್ಠ ಮೂರರಿಂದ ಆರು ತಿಂಗಳ ವೆಚ್ಚಕ್ಕೆ ಸಮಾನ ಹಣವನ್ನು ಉಳಿಸಿ. ಉಳಿತಾಯ ಮಾಡುವ ಹವ್ಯಾಸವನ್ನು ನಾವಾಗಿಸಿಕೊಂಡರೆ ಭವಿಷ್ಯದಲ್ಲಿ ಹಣಕಾಸಿನ ತೊಂದರೆ ಆಗುವುದಿಲ್ಲ. ಸ್ಟೆಪ್ ನಾಲ್ಕು, ಬಂಡವಾಳ ಹೂಡಿಕೆ ಮಾಡಿ. ನಿಮ್ಮ ಹಣವನ್ನು ಬಳಸಿಕೊಂಡು ಲಾಭ ಗಳಿಸಲು ಬಂಡವಾಳ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಮಾಡುವುದು ಮುಖ್ಯ. ಹೂಡಿಕೆ ಮಾಡುವ ಮೊದಲು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಿರಿ. ಕೆಲವು ಉತ್ತಮ ಹೂಡಿಕೆ ಆಯ್ಕೆಗಳು: fixed deposit F D, mutual funds, stocks, real estate, ಚಿನ್ನದ ಹೂಡಿಕೆ ಇತ್ಯಾದಿ. ಸ್ಟೆಪ್ ಐದು, ಸಾಲದ ಹೊರೆ ತಪ್ಪಿಸಿ. ಅನಗತ್ಯ ಸಾಲಗಳನ್ನು ತಪ್ಪಿಸಿ. ಕ್ರೆಡಿಟ್ ಕಾರ್ಡ್ ಖರ್ಚನ್ನು ನಿಯಂತ್ರಿಸಿ. ಸಾಲ ಮಾಡಬೇಕಾದರೆ ಅದನ್ನು ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ಮತ್ತು ಸಮಯಕ್ಕೆ ತಕ್ಕಂತೆ ತೀರಿಸಿ. ಸ್ಟೆಪ್ ಆರು, ವಿಮೆ ತೆಗೆದುಕೊಳ್ಳಿ, ಇನ್ಶ್ಯೂರೆನ್ಸ್. ಜೀವನ ವಿಮೆ, ಲೈಫ್ ಇನ್ಶ್ಯೂರೆನ್ಸ್ ಮತ್ತು ಆರೋಗ್ಯ ವಿಮೆ, ಹೆಲ್ತ್ ಇನ್ಶ್ಯೂರೆನ್ಸ್ ಕಡ್ಡಾಯ. ಇದು ಅನಿರೀಕ್ಷಿತ ಆರೋಗ್ಯ ಸಮಸ್ಯೆಗಳು ಅಥವಾ ಆಪತ್ತುಗಳಲ್ಲಿ ನಿಮ್ಮ ಕುಟುಂಬವನ್ನು ಆರ್ಥಿಕವಾಗಿ ರಕ್ಷಿಸುತ್ತದೆ. ಸ್ಟೆಪ್ ಏಳು, ದೀರ್ಘಕಾಲೀನ ಹಣಕಾಸು ಯೋಜನೆ ಮಾಡಿ. ನಿಮ್ಮ ಭವಿಷ್ಯ ಉದ್ದೇಶಗಳನ್ನು ಲೆಕ್ಕಹಾಕಿ ಮತ್ತು ಅದಕ್ಕಾಗಿ ಹಣಕಾಸು ಯೋಜನೆ ರೂಪಿಸಿ. ನಿವೃತ್ತಿ ಯೋಜನೆ, ರಿಟೈರ್ಮೆಂಟ್ ಪ್ಲಾನ್, ಮಕ್ಕಳ ಶಿಕ್ಷಣ, ಮನೆ ಖರೀದಿ ಇತ್ಯಾದಿ ಗುರಿಗಳನ್ನು ಹೊಂದಿಕೊಳ್ಳಿ.
ಈ ಹಂತಗಳನ್ನು ಅನುಸರಿಸಿದರೆ ನಿಮ್ಮ ಹಣವನ್ನು ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯ. ಹಣ ಸಂಪಾದನೆ ಮಾತ್ರವಲ್ಲ, ಅದನ್ನು ಸರಿಯಾಗಿ ಉಳಿಸಿ, ಹೂಡಿಕೆ ಮಾಡಿ ಮತ್ತು ಖರ್ಚನ್ನು ನಿಯಂತ್ರಿಸಿ, ಇದುವೇ ಹಣಕಾಸು ಸುಸ್ಥಿರತೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇನ್ನಷ್ಟು ಉಪಯುಕ್ತ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿಕೊಳ್ಳಿ. Thank you all, bye.